ಬಹುಕಾಲ ಭಾರತದ ಮೇಲೆ ಬ್ರಿಟಿಷ್ ಆಳ್ವಿಕೆ ನಡೆದು ಬಂದಿತ್ತು.
ಸ್ವಾತಂತ್ರ್ಯಕ್ಕಾಗಿ ಭಾರತೀಯರು ಹೋರಾಟ ಆರಂಭಿಸಿದರು.
1947 ಆಗಸ್ಟ್ 15ರಂದು ಭಾರತ ಸ್ವತಂತ್ರವಾಯಿತು.
1947ರಲ್ಲಿ ಬ್ರಿಟಿಷ್ ಸಂಸತ್ತು ಭಾರತ ಸ್ವಾತಂತ್ರ್ಯ ಕಾಯ್ದೆಯನ್ನ ಅಂಗೀಕರಿಸಿತು.
ಭಾರತ ಸ್ವಾತಂತ್ರ್ಯ ಕಾಯ್ದೆ 1947ನ್ನು ಬ್ರಿಟಿಷ್ ಸಂಸತ್ತು 1947 ಜುಲೈ 18ರಂದು ಅಂಗೀಕರಿಸಿತು. ಈ ಕಾಯ್ದೆಯ ಆಧಾರವಾಗಿ 1947 ಆಗಸ್ಟ್ 15ರಂದು ಭಾರತ ಮತ್ತು ಪಾಕಿಸ್ತಾನ ಎಂಬ ಎರಡು ಸ್ವತಂತ್ರ ರಾಷ್ಟ್ರಗಳು ಅಸ್ತಿತ್ವಕ್ಕೆ ಬಂದವು. ಇದು ಭಾರತದಲ್ಲಿನ ಬ್ರಿಟಿಷ್ ಆಳ್ವಿಕೆಗೆ ಅಂತ್ಯ ತಂದ ಐತಿಹಾಸಿಕ ಕಾಯ್ದೆಯಾಗಿದೆ.
ಮುಖ್ಯ ಅಂಶಗಳು: ಭಾರತದ ವಿಭಜನೆ. 1947 ಆಗಸ್ಟ್ 15ರಿಂದ ಭಾರತವನ್ನು ಎರಡು ಸ್ವತಂತ್ರ ರಾಷ್ಟ್ರಗಳಾಗಿ ಭಾರತ ಮತ್ತು ಪಾಕಿಸ್ತಾನ ಎಂದು ವಿಭಜಿಸಲಾಯಿತು.
ಭಾರತ ಹಾಗೂ ಪಾಕಿಸ್ತಾನ ಎಂಬ ಎರಡು ಸ್ವತಂತ್ರ ದೇಶಗಳ ಸ್ಥಾಪನೆ.
ಗಡಿರೇಖೆ ಗುರುತಿಸಲು ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಅಧ್ಯಕ್ಷತೆಯ ಗಡಿ ಆಯೋಗ ರಚಿಸಲಾಯಿತು.
This boundary commission map must remain confidential, Patel. If word leaks about Punjab, we'll have anarchy.
Yes, sir. The implications are severe.
Dominion ಸ್ಥಾನಮಾನ. ಭಾರತ ಮತ್ತು ಪಾಕಿಸ್ತಾನ ಎರಡನ್ನೂ ಬ್ರಿಟಿಷ್ ಸಾಮ್ರಾಜ್ಯದ ಒಳಗೆ ಸ್ವತಂತ್ರ ಡೊಮಿನಿಯನ್ಗಳಾಗಿ ಘೋಷಿಸಲಾಯಿತು.
ವಿಭಜನೆಯು ಅನೇಕ ನೋವು ಮತ್ತು ತ್ಯಾಗಗಳನ್ನು ತಂದಿತು. ಬಂಗಾಳ ಮತ್ತು ಪಂಜಾಬನ್ನು ವಿಭಜಿಸಿ ಎರಡು ದೇಶಗಳಿಗೆ ಹಂಚಲಾಯಿತು.
ಬ್ರಿಟಿಷ್ ಆಧಿಪತ್ಯದ ಅಂತ್ಯ. ಭಾರತದಲ್ಲಿ ಬ್ರಿಟಿಷ್ ರಾಜಸತ್ತೆಯ ಅಧಿಕಾರ ಸಂಪೂರ್ಣವಾಗಿ ಕೊನೆಗೊಂಡಿತು.
ಗವರ್ನರ್ ಜನರಲ್ ಹಾಗೂ ಪ್ರಾಂತೀಯ ಗವರ್ನರ್ಗಳು ಸಂವಿಧಾನಾತ್ಮಕ ಮುಖ್ಯಸ್ಥರಾಗಿ ಮುಂದುವರೆದು ಅವರಿಗೆ ಶಾಸನ ರಚನಾ ವಿಶೇಷಾಧಿಕಾರ ಇರುವುದಿಲ್ಲ. ಬ್ರಿಟಿಷ ಭಾರತದ ಕಾರ್ಯದರ್ಶಿ. ಈ ಕಾಯ್ದೆಯ ಜಾರಿಯೊಂದಿಗೆ ಬ್ರಿಟಿಷ ಭಾರತದ ಕಾರ್ಯದರ್ಶಿಯ ಹುದ್ದೆಯೂ ರದ್ದಾಯಿತು.
ಸಂವಿಧಾನ ರಚನೆಗೆ ಅಧಿಕಾರ. ಭಾರತ ಮತ್ತು ಪಾಕಿಸ್ತಾನಗಳ ಸಂವಿಧಾನ ಸಭೆಗಳಿಗೆ ತಮ್ಮದೇ ಸಂವಿಧಾನ ರಚಿಸುವ ಸಂಪೂರ್ಣ ಅಧಿಕಾರ ನೀಡಲಾಯಿತು. ಕೇಂದ್ರ ಮತ್ತು ಪ್ರಾಂತಗಳ ನಡುವಿನ ಸಂಬಂಧ. ಬ್ರಿಟಿಷ್ ಸರ್ಕಾರದ ನಿಯಂತ್ರಣದಿಂದ ಕೇಂದ್ರ ಹಾಗೂ ಪ್ರಾಂತಗಳು ಮುಕ್ತವಾದವು.
ಸಾಮಂತ ರಾಜ್ಯಗಳು ಭಾರತಕ್ಕೆ ಸೇರ್ಪಡೆಯಾದವು.
ದೇಶೀಯ ಸಂಸ್ಥಾನಗಳ ಸ್ಥಿತಿ. ಸಂಸ್ಥಾನಗಳ ಮೇಲೆ ಬ್ರಿಟಿಷ್ ಆಧಿಪತ್ಯ ಕೊನೆಗೊಂಡು ಅವುಗಳಿಗೆ ಭಾರತ ಅಥವಾ ಪಾಕಿಸ್ತಾನಕ್ಕೆ ಸೇರ್ಪಡೆಯಾಗುವ ಅಥವಾ ಸ್ವತಂತ್ರವಾಗಿರುವ ಆಯ್ಕೆಯನ್ನು ನೀಡಲಾಯಿತು. 1947ರ ಭಾರತ ಸರ್ಕಾರ ಕಾಯಿದೆ ಅನ್ವಯತೆ. ಹೊಸ ಸಂವಿಧಾನ ಜಾರಿಯಾಗುವವರೆಗೆ 1935ರ ಭಾರತ ಸರ್ಕಾರ ಕಾಯಿದೆ ತಾತ್ಕಾಲಿಕ ಸಂವಿಧಾನವಾಗಿ ಜಾರಿಯಲ್ಲಿತ್ತು. ಬ್ರಿಟಿಷ್ ಸಂಸತ್ತಿನ ಅಧಿಕಾರ ಅಂತ್ಯ. ಭಾರತ ಮತ್ತು ಪಾಕಿಸ್ತಾನದ ಒಳನಾಡು ವಿಚಾರಗಳಲ್ಲಿ ಬ್ರಿಟಿಷ್ ಸಂಸತ್ತಿಗೆ ಯಾವುದೇ ಅಧಿಕಾರ ಉಳಿಯಲಿಲ್ಲ.
ಬ್ರಿಟಿಷ್ ಸಂಸತ್ತಿನ ಅಧಿಕಾರ ಸಂಪೂರ್ಣ ಕೊನೆಗೊಂಡಿತು.
ಸಚಿವ ಸಂಪುಟದ ಹೊಣೆಗಾರಿಕೆ. ಆಡಳಿತದ ಹೊಣೆಗಾರಿಕೆ ಗವರ್ನರ್ ಜನರಲ್ ಮೂಲಕ ಸ್ಥಳೀಯ ಸಚಿವ ಸಂಪುಟಗಳಿಗೆ ಹಸ್ತಾಂತರಿಸಲಾಯಿತು.